ನಮಸ್ಕಾರ ಸ್ನೇಹಿತರ, ವಿಡಿಯೋ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. ಗಿಲ್ಲಿ ಮೇಲೆ ಹಲ್ಲೆ ಮಾಡಿದಂತ ರಿಷಾ, ಈಗಾಗಲೇ ನೀವೆಲ್ಲರೂ ಬಿಗ್ ಬಾಸ್ ಕಡೆಯಿಂದ ರಿಲೀಸ್ ಆಗಿರೋ ಪ್ರೋಮೋನ ನೋಡಿದ್ರ ಅಂತ ಭಾವಿಸ್ತಾ ಇದ್ದೀನಿ. ಲೈವ್ ನಲ್ಲಿ ಆಕ್ಚುಲಿ ಗಿಲ್ಲಿ ಅವ್ರ ಮೇಲೆ ರಿಷಾ ಅವ್ರು ಹಲ್ಲೆ ಮಾಡೋದಕ್ಕೆ ಕಾರಣ ಏನು, ಈ ಒಂದು ಗಲಾಟೆಗೆ ಕಾರಣವೇನು, ಮತ್ತೆ ಲೈವ್ ನಲ್ಲಿ ಇನ್ನೇನ್ ಏನೆಲ್ಲ ನಡೀತು ಅಂದ್ಬಿಟ್ಟು ಕಂಪ್ಲೀಟ್ ಅಂತ ಡೀಟೇಲ್ಸ್ ಈ ಒಂದು ವಿಡಿಯೋದಲ್ಲಿ ನೀಡ್ತಾ ಹೋಗ್ತೇನೆ. ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಆಕ್ಚುಲಿ ಈ ಒಂದು ಗಲಾಟೆಗೆ ಕಾರಣ ಏನು ಅಂದ್ಬಿಟ್ಟು ಕಾವ್ಯ ಅವರು ಸ್ಪಂದನ ಅವ್ರ ಹತ್ರ ಎಕ್ಸ್ಪ್ಲೈನ್ ಮಾಡ್ತಾ ಇತ್ತು. ಬಿಗ್ ಬಾಸ್ ಅವರು ಲೈವ್ ನಲ್ಲಿ ಪ್ಲೇ ಮಾಡೋದು ಅದೇನಪ್ಪಾ ಅಂದ್ರೆ, ಗಿಲ್ಲಿ ಅವರು ರಿಷಾ ಅವ್ರಿಗೆ ತಗೊಂಡೋಗಿ ಬಕೆಟ್ ನೀಡಿದರೆ ನನ್ಗೆ ಬಿಸಿ ನೀರ್ನ ತುಂಬಿಕೊಡು ಅಂತ. ಈ ಒಂದು ವಿಚಾರದಲ್ಲಿ ರಿಷಾ ಅವರು ಸಹ ಗಿಲ್ಲಿ ಅವ್ರು ನೀಡಿದಂತ ಬಕೆಟ್ ನ ಇಸ್ಕೊಂಡು ಬಿಸಿ ನೀರ್ನ ತುಂಬೋದಕ್ಕೆ ಇಟ್ಟಿದ್ದಾರೆ. ಬಟ್ ಈ ಒಂದು ಬಿಸಿ ನೀರ್ನ ಬಕೆಟ್ ತುಂಬಿದ ತಕ್ಷಣ ರಿಷಾ ಅವರು ಬಾಗಲ್ನ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಈ ಒಂದು ವಿಚಾರಕ್ಕೆ ಗಿಲ್ಲಿ ಅವ್ರಿಗೆ ಬೇಸರ ಆಗಿದೆ. ಇನ್ ಕೇಸ್ ಏನಾದ್ರು ರಿಷಾ ಅವ್ರಿಗೆ ನಿಜವಾಗ್ಲೂ ಗಿಲ್ಲಿ ಅವ್ರಿಗೆ ಬಿಸಿ ನೀರು ತುಂಬಿಕೊಳ್ಳೋದು ಇಷ್ಟ ಇರ್ಲಿಲ್ಲ ಅಂದಿದ್ರೆ ಗಿಲ್ಲಿ ಅವರು ಬಕೆಟ್ ನ ನೀಡಿದಾಗ ಅವ್ರು ತಿರಸ್ಕಾರ ಮಾಡ್ಬೇಕಾಯ್ತು. ಇಲ್ಲ, ನಾನು ಸ್ನಾನಕ್ಕೆ ಹೋಗ್ತಾ ಇದೀನಿ, ಈಗ ನಿನ್ಗೆ ಬಿಸಿ ನೀರ್ನ ನಾನು ತುಂಬ್ಕೊಡಕ್ ಆಗೋದಿಲ್ಲ ಅಂತ ಹೇಳ್ಬೋದಾಯ್ತು. ಬಟ್ ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವ್ರು ನೀಡಿದಂತ ಬಕೆಟ್ ನ ಇಸ್ಕೊಂಡು ಬಿಸಿ ನೀರು ತುಂಬುವವರೆಗೂ ಬಿಟ್ಟು ಮತ್ತೆ ಬಾಗಿಲು ಕ್ಲೋಸ್ ಮಾಡಿದಾಗ ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವ್ರಿಗೆ ಟ್ರಿಗರ್ ಮಾಡೋದಕ್ಕೆ ಬೇಕು ಅಂತಾನೆ ರಿಷಾ ಅವ್ರು ಟ್ರೈ ಮಾಡ್ದಂಗೆ ನಮ್ಗೆ ಒಂದು ಸಿಚುವೇಶನ್ ಇಂದ ಅನ್ಸುತ್ತೆ. ಸೊ ಈ ಒಂದು ವಿಚಾರಕ್ಕೆ ಬೇಜಾರುಗೊಂಡಂತ ಗಿಲ್ಲಿ ಅವರು ಬೆಳಗಿನಿಂದ ರಿಷಾ ಅವರು ಬಟ್ಟೆ ಕುರಿತಾಗಿ ಮನೆಯಲ್ಲೇ ಡಿಸ್ಕಷನ್ ಮಾಡ್ತಾ ಇದ್ರಂತೆ. ಸೊ ಈ ಒಂದು ವಿಚಾರಕ್ಕೆ ಎಲ್ಲೋ ಒಂದ್ ಕಡೆ ಬಟ್ಟೆ ಮ್ಯಾಟರ್ ತಗೊಂಡ್ಬರ್ತೆ ರಿಷಾ ಅವರು ಟ್ರಿಗರ್ ಆಗ್ಬೋದು, ಮತ್ತೆ ಬಕೆಟ್ ನ ಹಿಂತಿರುಗಿಸ್ಬೋದು ಬಿಸಿ ನೀರಿನಿಂದ ಅಂದ್ಬಿಟ್ಟು ರಿಷಾ ಅವ್ರಿಗೆ ನೀನ್ ಏನಾದ್ರೂ ನನ್ನ ಬಿಸಿ ನೀರಿನ ಬಕೆಟ್ ವಾಪಸ್ ತಿರುಗಿಸ್ಲಿಲ್ಲ ಅಂದ್ರೆ ಇವಾಗ ನಾನು ನಿನ್ನ ಬಟ್ಟೆ ತಗೊಂಬಂದು ಬಾತ್ರೂಮ್ ಅಲ್ಲಿ ಹಾಕ್ತೀನಿ ಅಂತ ಗಿಲ್ಲಿ ಅವ್ರು ಹೇಳಿದ್ದಾರೆ. ಸೊ ಯಾವಾಗ ಮ- ಮ- ನೀರಿಗೆ ಸ್ನಾನಕ್ಕೆ ಹೋದಂತ ರಿಷಾ ಅವರು ಈ ಒಂದು ಬಕೆಟ್ ನ ಹಿಂತಿರುಗಿಸ್ಲಿಲ್ಲ, ಅವಾಗ ಗಿಲ್ಲಿ ಅವ್ರು ಏನ್ ಮಾಡಿದ್ದಾರೆ, ರಿಷಾ ಅವರ ಬಟ್ಟೆಗಳನ್ನ ತಗೊಂಬಂದು ಬಾತ್ರೂಮ್ ನ ಒಂದು ಫ್ಲೋರ್ ಮೇಲೆ ಹಾಕಿದ್ದಾರೆ. ಸೊ ಸ್ನಾನ ಮುಗಿಸ್ಕೊಂಡು ಆಚೆ ಬಂದಂತ ರಿಷಾ ಅವರು ಅವರ ಬಟ್ಟೆ ನೋಡಿ ತುಂಬಾನೇ ಟ್ರಿಗರ್ ಆಗಿದ್ದಾರೆ. ತುಂಬಾ ಸಿಟ್ಟಿನಿಂದ ಗಿಲ್ಲಿ ಅಂತ ಜೋರಾಗಿ ಕಿರ್ಚ್ಕೊಂಡು ಬೈಕೊಳ್ತಾ ಹೊರಗಡೆ ಬರ್ಬೇಕಾದ್ರೆ ಗಿಲ್ಲಿ ಅವ್ರು ಬಾತ್ರೂಮ್ ಕಡೆ ಹೋಗ್ಬೇಕಾದ್ರೆ ಹಲ್ಲೆ ಮಾಡಿದ್ದಾರೆ. ನಿಜವಾಗ್ಲೂ ಕೇವಲ ಮಾತು ಅಥವಾ ವಾದ ವಿವಾದ ಅಷ್ಟೇ ಅಲ್ಲ, ನಿಜವಾಗ್ಲೂ ಹಲ್ಲೆ ಆಗಿದೆ ತರ ಜೋರಾಗಿ ಅವ್ರ ಬೆನ್ ಮೇಲೆ ಹೊಡೆದಿದ್ದಾರೆ. ಸೊ ಈ ಒಂದು ವಿಚಾರಕ್ಕೆ ಗಿಲ್ಲಿ ಅವ್ರ ಕಡೆಯಿಂದ ಒಂದ್ಸರಿ ರಿಯಾಕ್ಷನ್ ಬಂದಿದೆ. ಬಟ್ ಅಲ್ಲಿ ಗಿಲ್ಲಿ ಅವ್ರ ಕಡೆಯಿಂದ ಫಿಸಿಕಲ್ ಎಲ್ಲೂ ಆಗಿಲ್ಲ, ಇಲ್ಲಿ ರಿಷಾ ಅವ್ರ ಕಡೆಯಿಂದ ನಿಜವಾಗ್ಲೂ ಮ್ಯಾನ್ ಹ್ಯಾಂಡ್ಲಿಂಗ್ ಆಗಿದೆ. ನಂತರ ಕೇವಲ ಇಷ್ಟಕ್ಕೆ ಇದು ನಿಂತಿಲ್ಲ, ಬೆಡ್ರೂಮ್ ಹೋದಂತಹ ರಿಷಾ ಅವರು ಗಿಲ್ಲಿ ಅವರ ಬಟ್ಟೆಗಳನ್ನೆಲ್ಲ ಚಲ್ಲಾಪಿಲ್ಲಿಯಾಗಿ ಚದರಿಸ್ಬಿಟ್ಟು ಕಾಲ್ನಲ್ಲಿ ಸಹ ಬಟ್ಟೆಗಳನ್ನ ಮತ್ತೆ ಬೆಡ್ರೂಮ್ಗೆ ಬಂದಂತ ಗಿಲ್ಲಿ ಅವ್ರ ಮೇಲೆ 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 ಹೋಗಿ ಅವ್ರನ್ನ ತಳ್ಳೋದಾಗಿರ್ಬೋದು, ಅವ್ರು ನೂಕೋದಾಗಿರ್ಬೋದು ಮಾಡಿದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿ ಅವರು ಅಲ್ಲಿ ಅವರಿಬ್ಬರ ಮಧ್ಯೆ ಗಲಾಟೆ ಬಿಡಿಸೋದಕ್ಕೆ ಬಂದಿದ್ದಾರೆ. ಮತ್ತೆ ರಿಷಾ ಅವ್ರು ಮಾಡ್ತಾರ ತಪ್ಪು, ನೀವು ಟಚ್ ಮಾಡೋಂಗಿಲ್ಲ, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದಿಲ್ಲ, ಮಾಡಬಾರ್ದು ಅಂದ್ಬಿಟ್ಟು ರಿಷಾ ಅವ್ರ ವಿರುದ್ಧವಾಗಿ ಮಾತಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಮೋರ್ ದನ್ ಹದಿನೈದು ಜನ ಕಂಟೆಸ್ಟೆಂಟ್ಸ್ ಇದ್ದಾರೆ. ಬಟ್ ಈ ಒಂದು ಸಿಚುವೇಶನ್ ಅಲ್ಲಿ ಇದು ತಪ್ಪು, ನೀವು ಯಾರದೇ ಒಂದು ವ್ಯಕ್ತಿನ ಮ್ಯಾನ್ ಹ್ಯಾಂಡಲ್ ಮಾಡಬಾರ್ದು, ಟಚ್ ಮಾಡಿ ಮಾತಾಡಬಾರ್ದು ಅಂತ ನಿಂತ್ಕೊಂಡವರು, ಸ್ಟ್ಯಾಂಡ್ ತಗೊಂಡವರು ರಕ್ಷಿತಾ ಶೆಟ್ಟಿ ಮಾತ್ರ. ಈ ಒಂದು ವಿಚಾರಕ್ಕೆ ನಿಜವಾಗ್ಲೂ ರಕ್ಷಿತಾ ಶೆಟ್ಟಿಗೆ ನಾವು ಹ್ಯಾಟ್ಸ್ ಆಫ್ ಹೇಳ್ಬೇಕು. ಅಂಡ್ ಈ ಒಂದು ಗಲಾಟೆಗೆ ನಿಜವಾಗ್ಲೂ ರೀಸನ್ ನಾವು ನೋಡ್ಕೊಳ್ತಾ ಹೋದ್ರೆ ರಿಷಾ ಅವರು ಎಲ್ಲೋ ಒಂದ್ ಕಡೆ ಈ ಒಂದು ಗಲಾಟೆನ ಪ್ರಾರಂಭ ಮಾಡ್ದಂಗೆ ಈ ಒಂದು ರೀಸನ್ ನೋಡಿದ್ರೆ ನಮ್ಗೆ ಅನಿಸ್ತಾ ಇದೆ. ಅಂಡ್ ಲೈವ್ ನಲ್ಲಿ ಈ ಒಂದು ಗಲಾಟೆ ಇಷ್ಟಕ್ಕೆ ನಿಂತಿಲ್ಲ, ಒಬ್ರನ್ನ ಒಬ್ಬರು ಟ್ರಿಗರ್ ಮಾಡ್ಕೊಳ್ಳೋದು, ಒಬ್ರನ್ನ ಒಬ್ರು ಮಾತು ಮಾತು ಅನ್ಕೊಳ್ಳೋದು ಇನ್ನ ಜಾಸ್ತಿ ಆಗ್ತಾನೆ ಹೋಗ್ತಾ ಇತ್ತು ಲೈವ್ ನಲ್ಲಿ. ಒಂದ್ ಕಡೆ ಕಾವು ಕಾವು ಅನ್ನೋ ಹೆಸರಿನಿಂದ ಟ್ರಿಗರ್ ಮಾಡೋದಕ್ಕೆ ಗಿಲ್ಲಿ ಅವ್ರು ಪ್ರಯತ್ನ ಪಡ್ತಾ ಇದ್ರು, ಇನ್ನೊಂದ್ ಕಡೆಯಿಂದ ರಿಷಾ ಅವ್ರ ಕಡೆಯಿಂದಾನೇ ತುಂಬಾ ಸ್ಟೇಟ್ಮೆಂಟ್ಸ್ ಬರ್ತಾ ಇತ್ತು, ಪದ ಬಳಕೆ ಆಗ್ತಾ ಇತ್ತು. ಅಂಡ್ ಈ ಒಂದು ಗಲಾಟೆ ವಿಚಾರದಲ್ಲಿ ಬಿಗ್ ಬಾಸ್ ಮನೆಯಲ್ಲಿರುವಂತ ಅಶ್ವಿನಿ ಗೌಡ ಅವರು ಮತ್ತೆ ರಾಶಿಕಾ ಅವರು ಮತ್ತೆ ಜಾನ್ವಿ ಅವರು ಗಿಲ್ಲಿ ಮಾಡಿದ್ದೇ ತಪ್ಪು, ರಿಷಾ ಮಾಡಿದ್ದು ಕರೆಕ್ಟ್ ಅನ್ನೋ ತರ ಈಗ ರಿಷಾ ಅವ್ರ ಪರ ವಹಿಸ್ಕೊಂಡು ಗಿಲ್ಲಿನ ವಿರೋಧ ಮಾಡ್ತಾ ಇದ್ರು. ಅದು ಸಹ ನಮ್ಗೆ ಲೈವ್ ಅಲ್ಲಿ ಟೆಲಿಕಾಸ್ಟ್ ಆಯ್ತು. ಅಶ್ವಿನಿ ಗೌಡ ಅವರು ರಿಷಾ ಅವ್ರ ಹತ್ರ ಹೋಗಿ ಗಿಲ್ಲಿ ಬಿಹೇವಿಯರ್ ಆ ತರ, ಗಿಲ್ಲಿ ಅಂತ ಮನುಷ್ಯನ, ಅವನ ಹತ್ರ ನೀನೇನಕ್ಕೆ ಟ್ರಿಗರ್ ಆಗ್ತಾ ಇದೀಯ, ಅವನ ತರ ನೀನೇನಕ್ಕೆ ಬಿಹೇವ್ ಮಾಡ್ತೀಯ ಅಂದ್ಬಿಟ್ಟು ಗಿಲ್ಲಿನ ದೂಷಣೆ ಮಾಡೋ ತರ ರಿಷಾನ ಪರ ವಹಿಸ್ಕೊಂಡ್ ಬರೋ ತರ ಅಶ್ವಿನಿ ಗೌಡ ಅವ್ರು ಮಾತಾಡ್ತಾ ಇದ್ರು. ಇನ್ನೊಂದ್ ಕಡೆ ಜಾನ್ವಿ ಅವ್ರು ಸಹ ಇದೇ ತರ ಮಾತಾಡ್ತಾ ಇದ್ರು. ನೀನ್ ಮಾಡಿದ್ದೆ ತಪ್ಪು, ನೀನ್ ಬಟ್ಟೆ ತಗೊಂಡೋಗಿ ಹೆಂಗ್ ಬಾತ್ರೂಮ್ ಅಲ್ಲಿ ಹಾಕ್ದೆ, ಅದು ತುಂಬಾ ಅಂದ್ರೆ ತುಂಬಾ ರಾಂಗು. ಬೆಳಗಿನಿಂದ ಸಹ ರಿಷಾ ಬಟ್ಟೆ ಕುರ್ತಾಗಿ ಬೇಜಾರ್ ಮಾಡ್ಕೊಳ್ತಾ ಇದ್ರು, ಅಳ್ತಾ ಇದ್ರು. ಇವಾಗ ನಿನ್ನಿಂದಾನೇ ರಿಷಾ ಅಳ್ತಾ ಇರೋದು, ನೀನೇ ಮುಖ್ಯ ಕಾರಣ, ನಿಂದೆ ತಪ್ಪು ಅಂತ ಸಹ ಏನು ಜಾನ್ವಿ ಅವರು ಗಿಲ್ಲಿ ಅವ್ರಿಗೆ ಹೇಳ್ತಾ ಇದ್ರು. ಅಂಡ್ ಇನ್ನೊಂದ್ ಕಡೆ ರಾಶಿಕಾ ಅವರು ಅಶ್ವಿನಿ ಗೌಡ ಅವ್ರ ಹತ್ರ ಏನ್ ಮಾತಾಡ್ತಾ ಇದ್ರು ಅಂದ್ರೆ, ಇದನ್ನೆಲ್ಲ ಜನಗಳು ನೋಡ್ತಾ ಇರ್ತಾರೆ, ಗಿಲ್ಲಿಗೆ ಸರಿಯಾದಂತ ಬುದ್ಧಿ ಕಲಿಸ್ತಾರೆ, ಗಿಲ್ಲಿ ಬಿಹೇವಿಯರ್ ತುಂಬಾ ಅಂದ್ರೆ ತುಂಬಾ ರಾಂಗ್ ಆಗಿದೆ ಅನ್ನೋ ತರ ರಾಶಿಕಾ ಅವ್ರು ಸಹ ಮಾತಾಡ್ತಾ ಇದ್ರು. ಅಂಡ್ ಲೈವ್ ನಲ್ಲಿ ಇನ್ನೊಂದ್ ಕಡೆ ನಾವು ಎಲ್ಲಿ ಇವರು ರಿಷಾ ಅವ್ರ ಸ್ಟೇಟ್ಮೆಂಟ್ ಕೊಟ್ಟಿದ್ರು, ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಅವ್ರು ಕೇವಲ ಕಾವು ಕಾವು ಅಂತ ಐವತ್ತರವತ್ತು ಸರಿ ಹೇಳ್ಕೊಂಡ್ ಮಾತಾಡ್ಕೊಂಡೇ ಇರ್ತಾರೆ ಹೊರತು ಬಿಗ್ ಬಾಸ್ ಮನೆಯಲ್ಲಿ ಅವ್ರು ಏನು ಕೆಲಸ ಮಾಡಲ್ಲ ಅಥವಾ ಅವ್ರೇನ್ ಪರ್ಫಾರ್ಮೆನ್ಸ್ ನೀಡಲ್ಲ ಅಂತ. ಸೊ ಅದ್ರ ಕುರಿತಾಗಿ ಈ ಒಂದು ಗಲಾಟೆ ವಿಚಾರವಾಗಿ ಅವ್ರನ್ನ ಟ್ರಿಗರ್ ಮಾಡೋದಕ್ಕೆ ಪದೇ ಪದೇ ಗಿಲ್ಲಿ ಅವ್ರು ಕಾವು ಕಾವು ಅಂತ ಇದ್ರು. ಸೊ ಈ ಒಂದು ವಿಚಾರಕ್ಕೆ ರಿಷಾ ಅವರು ಕಾವ್ಯ ಅವ್ರ ಮೇಲೆ ಸಹ ಗಲಾಟೆಗಾಗಿದ್ದಾರೆ. ಕಾವ್ಯ ಮತ್ತೆ ರಿಷಾ ಅವ್ರ ಮಧ್ಯೆ ಸಹ ಸ್ವಲ್ಪ ಮಟ್ಟಿಗೆ ಮಾತುಕತೆ ಆಯ್ತು. ಕಾವ್ಯ ಅವ್ರು ನನ್ನ ಹೆಸರಿನ ತಗೊಂಡ್ ಬರ್ತಾ ಇದ್ರೆ, ನಿಮ್ಮ ಗಲಾಟೆ ಮಧ್ಯೆ ನಾನು ಏನಾದ್ರು ಬಂದ್ ಮಾತಾಡೋದ್ನ, ನಿಮ್ಗೆ ಏನಾದ್ರು ಆನ್ಸರ್ ಕೊಡ್ಬೇಕು ಅಂದ್ರೆ ಅದು ಗಿಲ್ಲಿ ಅವ್ರ ಹತ್ರನೇ ಹೋಗ್ಕೊಡಿ, ಗಿಲ್ಲಿ ಅವ್ರ ಹತ್ರನೇ ಮಾತಾಡಿ, ನನ್ನ ಹೆಸರು ತಗೊಂಬಂದು ನೀವು ನನ್ನ ಹೆಸರನ್ನ ಇದಕ್ಕೆ ಗಲಾಟೆಗೆ ತರಬೇಡಿ ಅಂದ್ಬಿಟ್ಟು ರಿಷಾ ಅವ್ರ ಮೇಲೆ ಕಾವ್ಯ ಅವ್ರು ಹೋಗಿದ್ದು ಸಹ ನಮ್ಗೆ ಲೈವ್ ಅಲ್ಲಿ ಟೆಲಿಕಾಸ್ಟ್ ಮಾಡಿದ್ರು. ಅಂಡ್ ರಿಷಾ ಅವರು ಸಹ ಇಲ್ಲಿ ಕಾವ್ಯ ಅವ್ರ ಮೇಲೆ ಮತ್ತೆ ರಕ್ಷಿತಾ ಶೆಟ್ಟಿ ಮೇಲೆ ಬೇಜಾರ್ಗೊಂಡಿದ್ದು ಸಹ ನಮ್ಗೆ ಗೊತ್ತಾಗ್ತಾ ಇತ್ತು. ಅಂಡ್ ಇನ್ನೊಂದು ಕಡೆ ಇಲ್ಲಿ ಗಿಲ್ಲಿ ಅವರು ಪದೇ ಪದೇ ಟ್ರಿಗರ್ ಮಾಡ್ತಾ ಇದ್ರು ಯಾರನ್ನ, ರಿಷಾ ಅವ್ರನ್ನ. ರಿಷಾ ಅವ್ರು ಯಾವಾಗ ಮ್ಯಾನ್ ಹ್ಯಾಂಡಲಿಂಗ್ ಮಾಡಿದ್ರು, ತುಂಬಾ ರಾಂಗ್ ಆಗಿ ಬಿಹೇವ್ ಮಾಡಿದ್ರು. ಬಟ್ ಅಲ್ಲಿ ನಿಜವಾಗ್ಲೂ ಗಿಲ್ಲಿ ಅವ್ರನ್ನ ಮೆಚ್ಚಲೇಬೇಕು. ಬೇರೆ ಯಾವುದೇ ಕಂಟೆಸ್ಟೆಂಟ್ಸ್ ಆಗಿದ್ರು ಸಹ ಬಿಗ್ ಬಾಸ್ ಮನೆಯಲ್ಲಿ ಈ ತರ ಮ್ಯಾನ್ ಹ್ಯಾಂಡ್ಲಿಂಗ್ ಆದಾಗ ಅಥವಾ ಫಿಸಿಕಲ್ ಆದಾಗ ನಿಜವಾಗ್ಲೂ ಅದು ತುಂಬಾ ಎಕ್ಸ್ಟ್ರೀಮ್ ರೇಂಜ್ ಗೆ ತಗೊಂಡ್ ಹೋಗ್ತಾ ಇದ್ರು. ಅದನ್ನ ಬಿಗ್ ಬಾಸ್ ಮನೆಯಿಂದ ಅವ್ರು ಹೊರಗಡೆ ಹೋಗೋ ತರ ಮಾಡ್ಬಿಡ್ತಾ ಇದ್ರು. ಎದುರಾಳಿ ಕಂಟೆಸ್ಟೆಂಟ್ ಯಾರು ಹಲ್ಲೆ ಮಾಡಿದ್ರು ಅವ್ರನ್ನ. ಬಟ್ ನಮ್ಗೆ ಲೈವ್ ನಲ್ಲಿ ನೋಡಿದ್ರೆ ತುಂಬಾ ಅಂದ್ರೆ ತುಂಬಾ ಫನ್ನಿ ಮೇಲೆ ತಗೊಂಡು ಜಸ್ಟ್ ಟ್ರಿಗರ್ ಮಾಡೋ ತರ, ಅವ್ರನ್ನ ಹೀಯಾಳ್ಸೋ ತರ, ರೇಗ್ಸೋ ತರನೇ ಬಿಹೇವ್ ಮಾಡ್ತಾ ಇದ್ರು ಹೊರತು ಗಿಲ್ಲಿ ಅವ್ರು ಎಲ್ಲೂ ಸಹ ಅವ್ರ ಮೇಲೆ ಆದಂತ ದಾಳಿನ ಇವ್ರು ನಿಜವಾಗ್ಲೂ ಹಲ್ಲೆ ಆಗ್ಬಿಟ್ಟಿದೆ, ಬೇಕು ಅಂತ ನನ್ನ ಹೊಡೆದಿದ್ದಾರೆ, ಇವ್ರನ್ನ ಹೊರಗಡೆ ಕಳ್ಸಿ ಅನ್ನೋ ತರ ಅಲ್ಲಿ ಸಿಂಪತಿ ಗೇಮ್ ಆಗ ಅಥವಾ ಫೇಕ್ ಗಲಾಟೆ ಆದ್ರೆ ಮಾಡ್ದಂಗೆ ನಮ್ಗೆ ಲೈವ್ ನಲ್ಲಿ ಕಾಣ್ ಸಿಗ್ಲಿಲ್ಲ. ಅಂಡ್ ಇನ್ನೊಂದ್ ಕಡೆ ಇಲ್ಲಿ ರಿಷಾ ಅವರು ಪದೇ ಪದೇ ಟ್ರಿಗರ್ ಆಗ್ತಾನೆ ಇದ್ರು ಈ ಒಂದು ವಿಚಾರಕ್ಕೆ. ಅಂಡ್ ಈ ಒಂದು ವಿಚಾರದ ಕುರಿತಾಗಿ ಅವರಿಗೆ ಅಶ್ವಿನಿ ಗೌಡ ಅವರು remaining of the house mates ಏನಿದ್ದಾರೆ, ತುಂಬಾ ನೀವು ಫಿಸಿಕಲ್ ಆಗ್ಬಾರ್ದಾಯ್ತು, ಬಟ್ ನಿಮ್ಮ ಪಾಯಿಂಟ್ ಮಾತಾಡ್ಬೇಕಾಯ್ತು, ಗಿಲ್ಲಿನೇ ರಾಂಗ್ ಇತ್ತು ಅಂತ ಹೇಳ್ತಾ ಇದ್ರು. ಅಂಡ್ ಇನ್ನೊಂದ್ ಕಡೆ ಅಶ್ವಿನಿ ಗೌಡ ಅವ್ರು ಎಲ್ಲೋ ಒಂದ್ ಕಡೆ ಪರ್ಸನಲ್ ಆಗಿ ಗಿಲ್ಲಿ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ ಅಂತ ಈ ಒಂದು ಲೈವ್ ನಲ್ಲಿ ನೋಡಿದ್ರೆ ನಮ್ಗೆ ಅನ್ಸ ಅನ್ಸ್ತಾ ಇತ್ತು. ಯಾಕೆ ಅಂದ್ರೆ ಪದೇ ಪದೇ ಗಿಲ್ಲಿ ಅವ್ರ ಟಾಪಿಕ್ ಏನೇ ಮಾತಾಡ್ತಾ ಇದ್ರು ಅಶ್ವಿನಿ ಗೌಡ ಅವ್ರ ಲೈವ್ ಅಲ್ಲಿ. ಅದು ರಾಶಿಕಾ ಅವ್ರ ಹತ್ರ ಆಗಿರ್ಬೋದು, ಮತ್ತೆ ಈ ರಿಷಾ ಅವ್ರ ಹತ್ರ ಆಗಿರ್ಬೋದು, ಗಿಲ್ಲಿದೇ ತಪ್ಪು, ಗಿಲ್ಲಿ ಮಾಡುವಂತ ಬಿಹೇವಿಯರ್ ಜನಗಳಿಗೆ ಗೊತ್ತಾಗ್ತಾ ಇಲ್ಲ ಅನ್ನೋ ತರ, ಗಿಲ್ಲಿದೇ ತಪ್ಪು ಅನ್ನೋ ತರ ಮಾತಾಡ್ತಾ ಇದ್ರು.
ಅಂಡ್ ಲೈವ್ ನಲ್ಲಿ ಬೇರೆ ಇನ್ನೇನಪ್ಪ ನಡೀತು ಅಂದ್ರೆ, ಈಗ ಲೈವ್ ನಲ್ಲಿ ಮಸಿ ಬಳಿಯುವಂತ ಒಂದು ಟಾಸ್ಕ್ ನ ನೀಡಿದ್ದಾರೆ. ಆ ಒಂದು ಟಾಸ್ಕ್ ನಾಮಿನೇಷನ್ ಪ್ರೋಸೆಸ್ ಆಗಿರ್ಬೋದು ಅಂತ ಮೇಲ್ನೋಟಕ್ಕೆ ನಮ್ಗೆ ಗೊತ್ತಾಗ್ತಾ ಇದೆ. ಸೊ ಈ ಒಂದು ವಾರ ಯಾರಿಗೆ ಏನು ರೀಸನ್ ಕೊಟ್ಟು ಮಸಿ ಬಳಿತಾರೆ ಅಂತ ಕಾದ್ ನೋಡ್ಬೇಕಾಗಿದೆ. ಸೊ ಸದ್ಯದ ಮಟ್ಟಿಗೆ ನಾವು ನೋಡ್ಕೊಳ್ಳೋದಾದ್ರೆ ಈ ಒಂದು ಲೈವ್ ನಲ್ಲಿ ರಿಷಾ ಮತ್ತೆ ಏನ್ ಗಿಲ್ಲಿ ಅವರ ಒಂದು ಗಲಾಟೆ ಆಗಿತ್ತು, ಏನ್ ಗ- ಗಿಲ್ಲಿ ಅವ್ರ ಮೇಲೆ ರಿಷಾ ಅವ್ರು ಹಲ್ಲೆ ಮಾಡಿದ್ರು. ಇದಕ್ಕೆ ಮುಖ್ಯವಾದಂತ ಕಾರಣ ಏನಪ್ಪಾ ಅಂದ್ರೆ ಕೇವಲ ಒಂದು ಬಕೆಟ್ ನ ತುಂಬಾ ನೀರ್ ಕೊಡಿ ಅಂತ ಕೇಳಿದ್ದು ಇಲ್ಲಿ ಗಲಾಟೆಗೆ ಕಾರಣ ಆಗಿದೆ. ಎಲ್ಲೋ ಒಂದ್ ಕಡೆ ಇದಕ್ಕೆ ಆ ಮಟ್ಟಿಗೆ ರಿಯಾಕ್ಷನ್ ಆಗುವಂತ ಅವಶ್ಯಕತೆ ಇರ್ಲಿಲ್ಲ ರಿಷಾ ಅವ್ರು ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂದ್ರೆ ಇವಾಗ ಗಿಲ್ಲಿ ಅವರು ಬಕೆಟ್ ನೀಡಿದಾಗ ಇವರು ಗಿಲ್ಲಿನ ಟ್ರಿಗರ್ ಮಾಡೋದಕ್ಕೋ ಇಲ್ಲ ಗಿಲ್ಲಿ ಜೊತೆ ತಮಾಷೆ ಮಾಡೋದಕ್ಕೋ ಬಕೆಟ್ ನ ಒಳಗಡೆ ಇಟ್ಕೊಂಡು ಲಾಕ್ ಮಾಡ್ಕೊಂಡಾಗ ಇವ್ರು ಯಾವ ತರ ಅದನ್ನ ಫನ್ನಿ ವೇಲಿ ಗಿಲ್ಲಿನ ಟ್ರಿಗರ್ ಮಾಡಕ್ ಪ್ರಯತ್ನ ಪಟ್ರು, ಗಿಲ್ಲಿ ಅವ್ರು ಅದೇ ತರ ನನ್ನ ಬಟ್ಟೆ ತಂದು ಬಾತ್ರೂಮ್ ಹಾಕಿದ್ದಾರೆ ಅಂತ ಅನ್ಕೋಬಹುದಾಯ್ತು. ಇಲ್ಲಾಂದ್ರೆ ನಿಜವಾಗ್ಲೂ ಗಿಲ್ಲಿ ತಂದು ಬಾತ್ರೂಮ್ಗೆ ಬಟ್ಟೆ ಹಾಕಿರೋದು ರಾಂಗ್ ಅಂತ ಇವ್ರಿಗೆ ಅನ್ಸಿದ್ರು ಸಹ ಅದನ್ನೆಲ್ಲೋ ಒಂದ್ ಕಡೆ ನಾಮಿನೇಷನ್ ಅಲ್ಲೋ ಇಲ್ಲ ಬೇರೆ ಕಡೆನೋ ವಾಯ್ಸ್ ನಲ್ಲೇ ಕೇವಲ ಮಾತಾಡಿ ಅದನ್ನ ರಾಂಗ್ ಅಂತ ಪ್ರೂವ್ ಮಾಡ್ಬೋದಾಯ್ತು. ಬಟ್ ಫಿಸಿಕಲ್ ರೇಂಜ್ ಗೆ ಹೋಗಿ ಈ ತರ ಎಲ್ಲ ಬಿಹೇವ್ ಮಾಡೋದು ಕರೆಕ್ಟ್ ಅಲ್ಲ ಅಂತ ನನಗೆ ಅನಿಸ್ತಾ ಇತ್ತು. ಅಂಡ್ ಇನ್ನೊಂದ್ ಕಡೆ ಈ ಒಂದು ಗಲಾಟೆ ವಿಚಾರದಲ್ಲಿ ಗಿಲ್ಲಿ ಅವರು ತುಂಬಾ ಟೂ ಗುಡ್ ಇದ್ದಾರೆ. ಅವರು ಬೇರೆ ಯಾವುದೇ ಕಂಟೆಸ್ಟೆಂಟ್ಸ್ ಆಗಿದ್ರು ಇದನ್ನ ತುಂಬಾ ಬ್ಯಾಡ್ ರೇಂಜ್ ತಗೊಂಡು ಹೊರಟೋಗ್ತಾ ಇದ್ರು. ರಿಷಾ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ತ- ಬರೋ ತರನೇ ಮಾಡ್ಬಿಡ್ತಾ ಇದ್ರು. ಇವ್ರು ಆ ತರ ಮಾಡ್ಲಿಲ್ಲ, ಇದನ್ನು ಸಹ ಫನ್ನಿಗೆ ತಗೊಂಡ್ರು ಅಂತ ನಮ್ಗೆ ಅನ್ಸಿದ್ರು. ಇನ್ನೊಂದ್ ಕಡೆ ಎಲ್ಲೋ ಒಂದ್ ಕಡೆ ಇವರು ಕಾವು ಕಾವು ಅನ್ನೋದಾಗ್ಲಿ ಚಂದ್ರಪ್ರಭಾ ಅವರು ಮತ್ತೆ ರಿಷಾ ಅವ್ರು ಕ್ಲೋಸ್ ಆಗಿರೋದ್ರಿಂದ ಎಲ್ಲೋ ಒಂದ್ ಕಡೆ ಚಂದ್ರಪ್ರಭಾ ಅವರ ಹೆಸರನ್ನ ತಗೊಂಡು ಡಾರ್ಲಿಂಗ್ ಚಂದ್ರಪ್ರಭಾ ಡಾರ್ಲಿಂಗ್ ಚಂದ್ರಪ್ರಭಾ ಅಂತ ಪದೇ ಪದೇ ಒಂಥರ ಟ್ರಿಗರ್ ಮಾಡೋದು ಇವ್ರನ್ನ ರಿಷಾರ್ನ ಲೈವ್ ನಲ್ಲಿ ನಮ್ಗೆ ಕಾಣ್ ಸಿಗ್ತಾ ಇತ್ತು. ಇಲ್ಲಿ ರಘು ಅವರು ಮತ್ತೆ ಕಾವ್ಯ ಅವರೆಲ್ಲ ಹೋಗ್ಬಿಟ್ಟು ತುಂಬಾ ಟ್ರಿಗರ್ ಮಾಡಕ್ ಹೋಗ್ಬೇಡ, ಬಿಟ್ಬಿಡು, ಈ ಒಂದ್ ಗಲಾಟೆಯಲ್ಲಿ ರಿಷಾದೇನೆ ತಪ್ಪಿದೆ, ನೀನ್ ಪದೇ ಪದೇ ಟ್ರಿಗರ್ ಮಾಡಕ್ ಹೋಗ್ಬೇಡ, ನಿನ್ ತಪ್ಪು ಕಾಣಿಸ್ಬಿಡುತ್ತೆ ಅವಾಗಂತ ಹೇಳ್ತಾ ಇದ್ರು. ಬಟ್ ಗಿಲ್ಲಿ ಅವ್ರು ಇಲ್ಲಿ ತಮಾಷೆ ವೇಯಲ್ಲಿ ಅವ್ರನ್ನ ರಿಷಾ ಅವ್ರನ್ನ ಟ್ರಿಗರ್ ಮಾಡೋ ತರ ಏನು ಚಂದ್ರಪ್ರಭಾ ಹೆಸರು ತಗೊಂಡು ಚಂದ್ರಪ್ರಭಾ ಡಾರ್ಲಿಂಗ್ ಚಂದ್ರಪ್ರಭಾ ಡಾರ್ಲಿಂಗ್ ಅಂತ ಇದ್ರು. ಇಲ್ಲಿ ಇನ್ನೊಂದ್ ಕಡೆ ಚಂದ್ರಪ್ರಭಾ ಅವ್ರದ್ದು ಸೊ ಏನಾಗ್ತಾ ಇದೆ ಅಂದ್ರೆ ಗಿಲ್ಲಿ ಅವ್ರ ಹತ್ರ ಹೋಗ್ಬಿಟ್ಟು ನಾನು ಇವತ್ತು ರಿಷಾ ಅವ್ರಿಗೆ ಪ್ರಪೋಸ್ ಮಾಡೋಣ ಅನ್ಕೊಂಡಿದ್ದೆ, ನಿನ್ ಗಲಾಟೆಯಿಂದ ರಿಷಾ ಮೂಡೆಲ್ಲ ಕೆಟ್ಬಿಟ್ಟಿದೆ, ಈಗ ನಾನು ಹೆಂಗ್ ಹೋಗಿ ಪ್ರಪೋಸ್ ಮಾಡ್ಲಿ ಅನ್ನೋ ತರ ಚಂದ್ರಪ್ರಭಾ ಅವರು ಸಹ ಅಂತ ಕಾನ್ವರ್ಸೇಷನ್ ಮಾಡ್ತಾ ಇದ್ರು, ಫನ್ನಿ ಆಗಿರುವಂತ ಕಾನ್ವರ್ಸೇಷನ್. ಅಂಡ್ ಇನ್ನೊಂದ್ ಕಡೆ ಧನುಷ್ ಅವರು ಬಿಗ್ ಬಾಸ್ ಮನೆ ಎರಡನೇ ಕ್ಯಾಪ್ಟನ್ ಆಗಿರೋದ್ರಿಂದ ಬಿಗ್ ಬಾಸ್ ಮನೆ ಇರುವಂತ ಕಂಟೆಸ್ಟೆಂಟ್ ಗಳಿಗೆ ನಿದ್ದೆ ವಿಚಾರದಲ್ಲಿ ವಾರ್ನಿಂಗ್ ಕೊಡ್ತಾ ಇದ್ದಾರೆ. ಅದೇನಪ್ಪಾ ಅಂದ್ರೆ ಯಾವುದೇ ಒಬ್ಬ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಲ್ಲಿ ಧನುಷ್ ಅವರು ಕ್ಯಾಪ್ಟನ್ ಆಗಿದ್ದಾಗ ಏನಾದ್ರು ಮಲ್ಕೊಂಡ್ರೆ ಧನುಷ್ ಅವರು ಮಾತಾಡುವಂತ ರೇಂಜ್ ಮಾತಾಡುವಂತ ಮಾತು ತುಂಬಾ ರಾಂಗ್ ಆಗಿರುತ್ತಂತೆ. ಆ ತರ ವಾರ್ನಿಂಗ್ ಕೊಡ್ತಾ ಇದ್ರು ಮನೆಯಂತ ಕಂಟೆಸ್ಟೆಂಟ್ ಗಳಿಗೆ. ಸೊ ಇದುವರೆಗೂ ನಡೆದಂತ ಲೈವ್ ಅಪ್ಡೇಟ್ಸ್ ಇದು. ಸೊ ಈ ಒಂದು ಗಲಾಟೆಯಲ್ಲಿ ಇವಾಗ ನಾನು ಹೇಳ್ದಂತ ರೀಸನ್ಸ್ ನಿಮ್ಗೆ ಎಪಿಸೋಡ್ಸ್ ಎಲ್ಲ ಪ್ಲ- ಸಹ ಪ್ಲೇ ಆಗುತ್ತೆ. ಸೊ ಈ ಒಂದು ಗಲಾಟೆಯಲ್ಲಿ ಯಾರು ಕರೆಕ್ಟ್ ಅಂತ ನಿಮ್ಗೆ ಅನ್ಸುತ್ತೆ, ಯಾರು ರಾಂಗ್ ಅಂತ ನಿಮ್ಗೆ ಅನ್ಸುತ್ತೆ? ಅಲ್ಲೇ ಮಟ್ಟದವರೆಗೂ ಹೋಗ್ಬೇಕಾಯ್ತಾ ರಿಷಾ ಅವರು ಈ ಒಂದು ಗಲಾಟೆಯಲ್ಲಿ? ಕೇವಲ ಮಾತಿನ ಮೂಲಕನೇ ಸಾಲ್ವ್ ಮಾಡ್ಕೊಬಹುದಾಯ್ತು ಅಂತ ನಿಮ್ಗೆ ಅನ್ಸುತ್ತಾ, ಇಲ್ಲ ಅಲ್ಲೇ ಮಾಡಿರೋದೇ ಕರೆಕ್ಟ್ ಅಂತ ನಿಮ್ಗೆ ಅನ್ಸುತ್ತೆ? ಇಲ್ಲಿ ಇನ್ನೊಂದ್ ಕಡೆ ಗಿಲ್ಲಿ ಅವರು ಈ ಗಲಾಟೆನ ಸಹ ಫನ್ನಿಯಾಗಿ ತಗೊಂಡು ರಿಷಾ ಅವ್ರ ವಿರುದ್ಧವಾಗಿ ತುಂಬಾ ರಾಂಗ್ ಆಗಿ ಬಿಹೇವ್ ಮಾಡದೆ ಅಥವಾ ತುಂಬಾ ಸೀರಿಯಸ್ ಮ್ಯಾಟರ್ ಮಾಡದೆ ಈಸಿಯಾಗಿ ತಗೊಂಡಿರೋದು ನಿಮ್ಗೆ ಗುಡ್ ಅನಿಸ್ತಾ ಇದೆ, ಇಲ್ಲಾಂದ್ರೆ ಎಲ್ಲೋ ಒಂದ್ ಕಡೆ ಟ್ರಿಗರ್ ಮಾಡ್ತಾ ಇರೋದು ರಾಂಗ್ ಅನಿಸ್ತಾ ಇದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.